ಬೇಗ ತರೆಟೊಂಜಿ ಮುತ್ತುದ ಪೇಟ.
ಕುಜಲಿಜ.
ಹ್ಮ್ ಹ್ಮ್.
ಖಾಲಿ ಬೇಟ.
ಒಂತೆ ಕುಜ.
ಹಾ, ಬರಿಟಿ ಅಗಲ ಬರಿಟಿ ಅಗಲ ಬರಿಟಿ.
ಹಾ.
ಹೂ ಬಣ್ಣದ ಬೇಟ.
ಬೊಲ್ದು.
ಹಾ.
ఆయన ಪೊರ್ಲು ಹೂ ಬಣ್ಣ ಗೊತ್ತುಂಡ?
ಹಾ, ఆయన ಬಣ್ಣ ಇಚ್ಚ.
ಕಪ್ಪು.
ಕಪ್ಪಯೇ?
ಹಾ.
ಇದೆ.
ಅಂತೆ ಒಂತೆ ಕುದ್ದಿನಾರ ಮನೆ ಅವ.
ಉದ್ಯಾನ.
ಕೈಕಾರು ಪೂರ ಕುದ್ದೆ ಕುದ್ದಿಯ.
ಮೇಲ ಕೈ ಮಿತ್ತು ಬಂದ್ಕೊಡ ತಿತ್ತು.
ಇಜ್ಜಿ.
ಪಕ್ಕ.
ಒಂಜಿ ಕೈ ಅಲ್ಲೆದಲ್ಪ ದೀದಿ.
ಸೊಂಟೋಡು.
ಸೊಂಟೊಡು ದೀದಿ.
ಹಾ.
ಸುರಿಯನು ಕುತ್ತಿಲಕ್ಕ, ಬಾಯಿ ಅಂಗಡಿ ಲಕ್ಕ, ಅಮ್ಮ ಅಂತ ಪನ್ಪಿಲಕ್ಕ ಅವು.
ಹಾ, ಕುಲ್ದಿನವಲೇ ಸೈತಿರ.
ಆ.
ಏರಗಳು ಗೊತ್ತಾರ?
ಗೊತ್ತಾರವಲ್ಲಿ.
ಮೂಲಕ ತೆತ್ತೊಂದೇ.
ತೆತ್ತೊಂದೆ ಪೊಡಾಯಿ.
ಅದ.
ಹಾ.
ಸುರುಕು ತೆಲುಪುನ ಮಾತ್ರ.
ಹಾ, ಆಂಡ ಬಾಯಿಡ್ ಕರುಣಿತ್ತೆರ್ ಕಕ್ಕ ಪೊರ್ಲುಡು ಬರೆಯುಡಿಗೆ.
ಹಾ, ಬರೆಯೋಣ.
ಹಾ.
ಇದು ಕತ್ತಿ ಏತು ಉಲಾಯ್ ಬೋಡು.
ಒಂಜಿ ಈತ್.
ನೀತು ಬೋಂಡೆ ಅವು.
ಹಾ.
ಇಂಚ ಪತ್ತದ ಲೆಕ್ಕ.
ಹಾ.
ಉಂಟು ಆಪಿ ದಿಕ್ಕು. ಹಾ, ಕತ್ತಿ ಆತೆ ಬಾ.
ಅತ್ತ.
ಕುಂದಿಲ ಕರಿಜ.
ಕೈಕಾಲು ಪೂರ ಕುತ್ತೆ ಕುತ್ತಿಯ.
ಕುಂಜ ಕುಂಜ ಕೈ ಕಾಲು.
ಅಂದೆ.
ಹಾ, ಕಾಲು ಕುಂಜ.
ಹಾ.
ತೋರ ಮಲ್ಪು ಬರ್ಚಿ, ತೋರ ಮಲ್ಪು ಬರ್ಚಿ.
ಕೊಚ್ಚು వచ్చಿ ಒಂಜಿ 4 ದಿನ ಕರಿಬಕ್ಕ ಅವೇ ತೋರ.
ಹಾ, ಅಣ್ಣ. ಹಾ.
ಭಾರಿ ಪೊರ್ಲದ ಚಿತ್ರ.
ಲೆಕ್ಕದಲ್ಲಿ ಬರೆಯರುಂಡ?
ಬರೆ ವ್ಯವಸ್ಥೆ ಯಾನ್ ದುಮ್ಮೆ ಮಲ್ತದೆ.
ಅಂದ ಹಾ.
ಉಂಟು.
ಜನ ಕತ್ತೆ ಮುಗಿ. ಬರ್ತೇನಕ್ಕ.
ಹಾ.
ಹೆಂಗೆ ಬರೀತ ಒಬ್ಬ ಎತ್ತೇನೆ ಒಳ್ಳೆನ.
ಅಂದಂದು.
ಹಾ.
ಶ್ರೀಮದ್ ಕುಣಶರಿದಿ ಮಹಾಮಂತ್ರಿಗಳಿಗೆ, ಉತ್ತಪ್ಪ ಮಹಾಶಯರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು.
ಹಾ. ಮಂತ್ರಿಗಳಿಗೆ, ಉತ್ತಪ್ಪ ಅಣ್ಣ.
ಎಲ್ಲ ಪುಟ್ಟುದಿನ ಪರ್ಬ.
ಪರ್ಬದಲ್ಲಿ ಸಯ್ಯರ್ನೆ.
ಏಪ ಈ ಪುಟ್ಟುದಿನ ಪರ್ಬದಾನಿಯೇ ಆಯ ಭೂಮಿದ ಬೊಲ್ಪು ತುಯ್ಯನ ಆನಿಯೇ ಆಯ್ತು ಕಡೇತ ದಿನ ಅವು.
ಹಾ. ಹಾ. ಪರ್ಬಕ್ಕೊಂದು ಕಂಡಪಡಿ ಜನಕ್ಕೂ ಸೇರುವೇರು.
ಅತ್ತ.
ಅನ್ನ ಕುಟುಂಬದ ಮಾತ ಬತ್ತುಪ್ಪೇರು.
ಹ್ಮ್.
ಅಕಲ ಎದುರುಡ ಸಯ್ಯೋಡೆ.
ಅಂದಂದು ನೆನಪಿರಲಿ.
ಏನ?
ಇದು ನಿನ್ನ ಕೊನೆಯ ದಿನ.
ಹಾ.
ಜನ್ಮದಿನವಾಗಿರುತ್ತದೆ.
ಹಾ.
ಯಾಕಂದರೆ ಇಜ್ಜಿ.
ಬರ್ಪೇರು ಸಜ್ಜಿ. ಈ ವರ್ಷ ಕೇರಿ.
ಇದೇ ದಿನ ನಿನ್ನ ಮರಣ.
ಹಾ.
ನೀನು ಮಾಡಿದ ದುಷ್ಕರ್ಮ ನಿನ್ನನ್ನು ಮುಗಿಸಿ ಬಿಡುತ್ತದೆ.
ಹಾ.
ಎಲ್ಲೇ ಇರು, ಹೇಗೆ ಇರು, ನಿನ್ನ ಹೊಟ್ಟೆಗೆ ಹಿರಿದು ನೀನು ಕುಳಿತಲ್ಲಿಯೇ ನಿನ್ನ ಮರಣ.
ಹಾ. ಹೇಗೆ ಇರು, ಹಾ. ಆ.
ಅತ್ತ.
ಇದು ಬಣ್ಣಗನೆ ಸೈವೆ.
ಆ.
ಹಾ.
ಸಾಧ್ಯವಾದರೆ ಉಳಿಸಿಕೋ.
ಹಾ.
ಇಂತು ನಿನ್ನ ಜೀವನದ ಕತೆ ಬರೆಯುವವಳು ಕತೆಗಾರ್ತಿ ಕಲ್ಪನಾ.
ಹಾ. ಕಲ್ಪನಾ, ಕಲ್ಪನಾ, ಕಲ್ಪನಾ.
ಅತ್ತ.
ಹಾ.
ಈ ಓಲೆಲ ಆಯ್ತೊಟ್ಟಿಗೆ.
ಹಾ. ಹಾ.
ಪಾಪ.
ಹಾ.
ಆಯ್ ನನವರ ಈ ಭೂಮಿದ ಬೊಲ್ಪು ತೂಪೇನ ಅತ ಇಜ್ಜ ಏರೆಗು.
ಏರೆಗು.
ಈ ಪುಟ್ಟಿದಿನ ಪರ್ಪದಾನಿ I ಎನ್ನದೆನ್ನದು ಸೈಯೋಡು.
ಹಾ. ಹಾ.
ಆತೆತ್ತಿ.
ಪಕ್ಕ.
I ಮಿತ್ತಿ ಎಂದು ಪೋಪಿನಾಯಿ.
ಅಂದಿ.
ಓನಗೊಂತೆ ವಸ್ತು ಪತನುಲ ಪೋವಡ್.
ದಯ ಇಂತಿ ದಯ.
ಉಡುಗೊರೆ ತಯಾರಿ ಮಾಡ್ತದೆ.
ಅಂತಿತ.
ಉಂಟು.
ಇಂಚಿನ ಯಾಕ ಒರಿಯನೆಂತೂ ಕೆರ್ತಾಳೆ ಎಲ್ಲ ಕೆರು ಇಂಚ ಕೆರ್ಪುಣಿ.
ಕಣನ ಬೋತಲ್ಲಪ್ಪ ತಯಾರು ಮಾಡ್ತೀತಾಳೆ ಒಲ್ಲ ದರಿವು ನಮಿನಿ ಕಣಪಾಲ. ಹಾ, ಇಂಚ ಬಾಯಿ ತಿಪ್ಪನಗನೆ ಅಕ್ಕ ಬೆಟ್ಟಜಿನ ಉಚ್ಚುಂಡ.
ಹ್ಮ್.
ಅಕ್ಕ.
ಆಯ ಸೈತಿ ಬೊಕ್ಕ, ಆಯ್ಗೆ ಸೈತಿ ಬೊಕ್ಕ ದಾದ ಮಾತ ವಸ್ತು ಉಪಯೋಗ ಆಪುಂಡ. ಅವು
ಹಾ ಹಾ
ಎನ್ನದೆಂದು ಸೈಯೋ ಗೊತ್ತಾಡತ್ತ. ಆಯ್ನಾತು ಬೇಗ ಮುಂದೇನೆ ಎತ್ತನ ವ್ಯವಸ್ಥೆ ನಿನ್ನನೆ.
ಯಾನು ಬೋಡ.
ಬೊಕ್ಕದಾನೆ.
ಅಕ್ಕ, ಅವಳು ಪುಟ್ಟಿದಿನ ಬರ್ಪ ಬರ್ಪ ಕಣ್ಣ ಬಡ ಜನಕ್ಕಳು ಮಾತ್ರ ಸೇರುವರು. ಅವಳನ್ನು ಉಳೈ ಬೋರ ಬಿಡುವರ.
ಚೇಚೆ, ಐಕೊಂಜಿ ಉಪಾಯ ಯಾನ ಪನ್ಪೆ.
ಎಂಚ?
ದುಮ್ಮೊಂಜಿ ಪರಬನ ರೂಪಡು ಪೋಯ.
ಅಂದಿ.
ಇತ್ತಚ್ಚತ್ತು.
ಬೊಕ್ಕ?
ಏಲ ಇಜ್ಜ ದಿನ ಪೊರ್ತು. ಪುಟ್ಟು ದಿನ ಪರ್ಬ ಆಪಿನಂಚಿನ ಜಾಗೆಡೆ.
ಹಾ ಹಾ
ಒಂತೆ ದುಂಬು ಪೊರ್ತು ಈ ದುಂಬು ಪೋ. ಅಪಗ ಏನ ಸಭೆ ಸೇರಿದು ಪೂಜೆ.
ಒಪ್ಪುಜೆ.
ಚೀಪೆ ಪಟ್ಟೆರೆ ದುಂಬೆ. ಆಯ್ ಒಂದಿನ ತೂ.
ಬರ್ಪೆ.
ಅತ್ತ.
ಅನ್ನ.
ಅಲ್ಪನೆದಿಂದ.
ಹಾ, ಹಾ.
ಗೊತ್ತಾಂಡ?
ಆವಕ್ಕ.
ಇದು ಕೊಡ್ತೀನೇರು.
ಆವ.
ಕತೆಗಾರ್ತಿ ನೆನಪು.
ಕಲ್ಪನ ಕಲ್ಪನ ಕಲ್ಪನ. ಹಾ ಹಾ.